ನಮಸ್ತೆ ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಕಳೆದ ವಿಡಿಯೋದಲ್ಲಿ ಸಮಾಸಗಳು ಅಂದ್ರೇನು, ಸಮಾಸದ ವಿಧಗಳು ಯಾವ್ಯಾವ್ದು ಇರುತ್ತೆ ಮತ್ತು ಅದರಲ್ಲಿ ತತ್ಪುರುಷ ಸಮಾಸದ ಬಗ್ಗೆ ವಿವರವಾಗಿ ತಿಳ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಅಂಶ ಸಮಾಸ, ದ್ವಂದ್ವ ಸಮಾಸಗಳ ಬಗ್ಗೆ ತಿಳ್ಕೊಳ್ಳೋಣ. ಕರ್ಮಧಾರೆಯ ಸಮಾಸ. ಸಮಾಸ ರಚನೆಯಲ್ಲಿ ಪೂರ್ವಪದವು ಗುಣವಾಚಕವಾಗಿಯೂ ಮತ್ತು ಉತ್ತರ ಪದವು ನಾಮಪದವಾಗಿಯೂ ಇರುತ್ತದೆ. ಈ ಪದಗಳಲ್ಲಿ ವಿಶೇಷಣ ವಿಶೇಷ ಸಂಬಂಧವಿರುತ್ತದೆ. ಇಲ್ಲಿ ಉತ್ತರ ಪದದ ಅರ್ಥವೇ ಪ್ರಧಾನವಾಗಿರುತ್ತದೆ. ಕರ್ಮಧಾರೆಯ ಸಮಾಸದಲ್ಲಿ ಪೂರ್ವಪದ ಗುಣವಾಚಕವಾಗಿರುತ್ತೆ. ಗುಣವಾಚಕ ಅಂತ ಹೇಳಿದ್ರೆ ಗೊತ್ತಲ್ವ ನಮಗೆ, ಅದು ಯಾವುದೇ ಒಂದು ವ್ಯಕ್ತಿ ಅಥವಾ ವಸ್ತುವಿನ ಗುಣವಿಶೇಷಗಳನ್ನು ತಿಳಿಸ್ಕೊಡುತ್ತೆ, ಗುಣ ಸ್ವಭಾವಗಳನ್ನು ತಿಳಿಸಿಕೊಡುತ್ತದೆ. ಪೂರ್ವಪದ ಗುಣವಾಚಕವಾಗಿದ್ದರೆ ಉತ್ತರ ಪದವು ವಿಶೇಷವಾಗಿರುತ್ತೆ. ವಿಶೇಷ ಅಂತ ಹೇಳಿದ್ರೆ ಯಾವ ಪದವು ವರ್ಣಿಸಲ್ಪಡುತ್ತದೆಯೋ ಅಥವಾ ವರ್ಣಿಸಿಕೊಳ್ಳುತ್ತದೆಯೋ ಅದನ್ನು ವಿಶೇಷ ಅಂತೇಳಿ ಕರಿತೀವಿ. ಹಾಗಾಗಿ ಕರ್ಮಧಾರೆಯ ಸಮಾಸವು ವಿಶೇಷಣ ವಿಶೇಷ ಸಂಬಂಧಗಳಿಂದ ಕೂಡಿರುತ್ತದೆ. ಇಲ್ಲಿ ಉತ್ತರ ಪದದ ಅರ್ಥವೇ ಪ್ರಧಾನವಾಗಿರುತ್ತೆ. ಈಗ ಉದಾಹರಣೆಗಳನ್ನು ನೋಡೋಣ. ಕೆಚ್ಚನೆ ಪ್ಲಸ್ ನೈದಿಲೆ ಕೆನ್ನೈದಿಲೆ. ಇಲ್ಲಿ ನೋಡಿ, ಕೆಚ್ಚನೆ ಅನ್ನೋದೊಂದು ವಿಶೇಷಣವಾಗಿದೆ, ನೈದಿಲೆ ಒಂದು ನಾಮಪದ. ನೈದಿಲೆಯನ್ನು ವರ್ಣನೆ ಮಾಡ್ತಾ ಇದೆ. ಇದು ನೈದಿಲೆ ಹೇಗಿದೆ, ಕೆಂಪಾಗಿದೆ ಎನ್ನುವುದನ್ನು ವರ್ಣನೆ ಮಾಡ್ತಾ ಇದೆ. ಹಾಗಾಗಿ ಇದು ಕರ್ಮಧಾರೆಯ ಸಮಾಸವಾಗಿದೆ. ಕೆಚ್ಚನೆ ಪ್ಲಸ್ ನೈದಿಲೆ ಕೆನ್ನೈದಿಲೆ ಅಥವಾ ಚೆನ್ನೈದಿಲೆ. ಕಡಿದು ಪ್ಲಸ್ ಅಪ್ಪಣೆ ಕಟ್ಟಪ್ಪಣೆ. ಕಡಿದು ಅನ್ನುವುದು ವಿಶೇಷಣ. ಕಡಿದು ಅಂತ ಹೇಳಿದ್ರೆ ನಿಖರವಾದಂಥದ್ದು, ಕಡ್ಡಾಯವಾದಂಥದ್ದು ಅಂತ ಹೇಳ್ಬೋದು. ಅಪ್ಪಣೆ, ಕಟ್ಟಪ್ಪಣೆ. ಹಿರಿದು ಪ್ಲಸ್ ದಾರಿ ಹೆದ್ದಾರಿ. ಇಲ್ಲೂ ಸಹ ವಿಶೇಷಣ ಇರೋದನ್ನು ಗಮನಿಸ್ಬೋದು. ಹಿರಿದು ಅಂದರೆ ದೊಡ್ಡದು, ದಾರಿ ಹೆದ್ದಾರಿ. ಕರಿದು ಪ್ಲಸ್ ಅಡವಿ ಕಾರಡವಿ. ತಣ್ಣನೆ ಪ್ಲಸ್ ಗಾಳಿ ತಂಗಾಳಿ. ಬಿಸಿಯಾದ ಪ್ಲಸ್ ನೀರು ಬಿಸಿ ನೀರು. ಹೀಗೆ ಕರ್ಮಧಾರೆಯ ಸಮಾಸವು ವಿಶೇಷಣ ವಿಶೇಷ ಸಂಬಂಧಗಳಿಂದ ಕೂಡಿರುತ್ತದೆ ಅಂತ ಹೇಳ್ಬೋದು. ದ್ವಿಗು ಸಮಾಸ. ಪೂರ್ವಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ಇಲ್ಲೇನಾಗುತ್ತೆ, ಪೂರ್ವ ಪದದಲ್ಲಿ ಸಂಖ್ಯಾವಾಚಕಗಳಿರುತ್ತೆ, ಉತ್ತರ ಪದದಲ್ಲಿ ನಾಮಪದ ಇರುತ್ತೆ. ಪೂರ್ವ ಪದದಲ್ಲಿ ನೋಡಿ, ಉದಾಹರಣೆಗಳನ್ನು ಗಮನಿಸಿ. 1 ಪ್ಲಸ್ ಕಟ್ಟು ಒಗ್ಗಟ್ಟು, 3 ಪ್ಲಸ್ ಮಡಿ ಮುಮ್ಮಡಿ, 2 ಪ್ಲಸ್ ಮಡಿ ಇಮ್ಮಡಿ, 2 ಪ್ಲಸ್ ತರ ಎರಳ್ತೆರ, ಪಂಚ ಪ್ಲಸ್ ಇಂದ್ರಿಯ ಪಂಚೇಂದ್ರಿಯ. ಇಲ್ಲೆಲ್ಲ ಪೂರ್ವ ಪದದಲ್ಲಿ ಸಂಖ್ಯಾವಾಚಕಗಳಿರೋದನ್ನು ಗಮನಿಸಬಹುದು.
ಪೂರ್ವಪದ ಸಂಖ್ಯಾವಾಚಕವಾಗಿದ್ದರೆ ಅದನ್ನು ನೀವು ಸುಲಭವಾಗಿ ದ್ವಿಗು ಸಮಾಸ ಅಂತೇಳಿ ಗುರುತಿಸ್ಬೋದಾಗಿದೆ. ನಂತರ ಅಂಶಿ ಸಮಾಸ. ಪೂರ್ವೋತ್ತರ ಪದಗಳು ಅಂಶಾಂಶಿ ಭಾವ ಸಂಬಂಧದಿಂದ ಸೇರಿ ಉಂಟಾಗುವ ಸಮಾಸವೇ ಅಂಶಿ ಸಮಾಸ. ಇಲ್ಲಿ ಸಮಸ್ತ ಪದದಲ್ಲಿ ಅಂಶವು ಪೂರ್ವದಲ್ಲಿದ್ದು ಅಂಶಿಯು ಉತ್ತರದಲ್ಲಿರುತ್ತದೆ. ವಿಗ್ರಹ ವಾಕ್ಯ ಮಾಡಿದಾಗ ಅಥವಾ ಬಿಡಿಸಿ ಬರೆದಾಗ ಅಂಶಿಯು ಪೂರ್ವದಲ್ಲಿ ಬಂದು ಅಂಶ ಉತ್ತರ ಪದವಾಗುತ್ತದೆ. ಇಲ್ಲಿ ಪೂರ್ವ ಪದದ ಅರ್ಥವೇ ಪ್ರಧಾನವಾಗಿ ಇರುತ್ತದೆ. ಉದಾಹರಣೆಯನ್ನು ಗಮನಿಸಿ. ತುದಿ ಮೂಗು, ಇದನ್ನು ನಾವು ವಿಗ್ರಹ ವಾಕ್ಯ ಮಾಡಿದಾಗ ಮೂಗಿನ ಪ್ಲಸ್ ತುದಿ ಆಗುತ್ತೆ. ಅಂಶಾಂಶಿ ಸಂಬಂಧ ಅಂತ ಹೇಳಿದ್ರೆ, ಅಂಶ ಅಂತ ಹೇಳಿದ್ರೆ ಒಂದು ಭಾಗ ಆಗಿರುತ್ತೆ, ಅಂಶಿ ಅಂತ ಹೇಳಿದ್ರೆ ಪೂರ್ಣವಾದ ಒಂದು ಇಡಿಯಾದ ಭಾಗ ಆಗಿರುತ್ತೆ. ಇಡೀ ಭಾಗದಲ್ಲಿ ಒಂದು ಭಾಗವನ್ನು ನಾವು ಅಂಶ ಅಂತ ಹೇಳಿ ಕರಿತೀವಿ. ಇಲ್ಲಿ ಉದಾಹರಣೆಯನ್ನು ಗಮನಿಸಿ. ತುದಿ ಮೂಗು, ಅದನ್ನು ನಾವು ಬಿಡಿಸಿ ಬರೆದಾಗ ಮೂಗಿನ ಪ್ಲಸ್ ತುದಿ ಆಗುತ್ತಲ್ವಾ? ಬಿಡಿಸಿ ಬರೆದಾಗ ಪೂರ್ವ ಪದದಲ್ಲಿರುವ ಅಂಶ ಏನಾಗುತ್ತೆ? ಉತ್ತರ ಪದಕ್ಕೆ ಹೋಗುತ್ತೆ. ಇಲ್ಲಿ ಉತ್ತರ ಪದದಲ್ಲಿರುವ ಅಂಶಿ ಪೂರ್ವ ಪದಕ್ಕೆ ಬರುತ್ತೆ. ಉದಾಹರಣೆಗಳನ್ನು ಗಮನಿಸಿ. ಕಣ್ಣ ಪ್ಲಸ್ ಕಡೆ ಕಡೆಗಣ್ಣು, ಚರಂಡಿ ಪ್ಲಸ್ ಒಳಗೆ ಒಳಚರಂಡಿ, ಕೋಟೆಯ ಪ್ಲಸ್ ಕೆಳಗೆ ಕೆಳಗೋಟೆ, ಕೈಯ ಪ್ಲಸ್ ಮುಂದು ಮುಂಗೈ, ತಲೆಯ ಪ್ಲಸ್ ಇಂದು ಹಿಂದಲೆ. ಈ ಎಲ್ಲ ಉದಾಹರಣೆಗಳಲ್ಲಿ ಪೂರ್ವ ಪದದ ಅರ್ಥವೇ ಪ್ರಧಾನವಾಗಿರೋದನ್ನು ನಾವು ಗಮನಿಸಬಹುದಾಗಿದೆ. ನಂತರ ದ್ವಂದ್ವ ಸಮಾಸ. ಎರಡು ಅಥವಾ ಅನೇಕ ನಾಮಪದಗಳು ಸಹಯೋಗ ತೋರುವಂತೆ ಸೇರಿ ಎಲ್ಲ ಪದಗಳ ಅರ್ಥಗಳು ಪ್ರಧಾನವಾಗಿ ಉಳ್ಳ ಸಮಾಸವೇ ದ್ವಂದ್ವ ಸಮಾಸ. ಉದಾಹರಣೆಗೆ ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು ಗಿಡ ಮರ ಬಳ್ಳಿಗಳು, ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿಯು ಕೆರೆ ಕಟ್ಟೆ ಬಾವಿಗಳು, ಗಿರಿಯು ಪ್ಲಸ್ ವನವು ಪ್ಲಸ್ ದುರ್ಗವು ಗಿರಿವನ ದುರ್ಗಗಳು, ಭೀಮನು ಪ್ಲಸ್ ಅರ್ಜುನನು ಭೀಮಾರ್ಜುನರು ಇತ್ಯಾದಿ. ಈ ಉದಾಹರಣೆಗಳಲ್ಲಿ ಎಲ್ಲ ಪದಗಳು ಸಹ ನಾಮಪದಗಳಾಗಿರುತ್ತೆ ಮತ್ತು ಎಲ್ಲ ಪದಗಳ ಅರ್ಥವೂ ಸಹ ಪ್ರಧಾನವಾಗಿರೋದನ್ನು ನಾವು ಗಮನಿಸಬಹುದು. ಸುಲಭವಾಗಿ ನಾವು ದ್ವಂದ್ವ ಸಮಾಸವನ್ನು ಗುರುತಿಸಬಹುದಾಗಿದೆ. ಎರಡು ಮತ್ತು ಎರಡಕ್ಕಿಂತ ಹೆಚ್ಚಿರುತ್ತೆ ಮತ್ತು ಎಲ್ಲ ಪದಗಳ ಅರ್ಥವೂ ಸಹ ಇಲ್ಲಿ ಪ್ರಧಾನವಾಗಿರೋದ್ರಿಂದ ದ್ವಂದ್ವ ಸಮಾಸವನ್ನು ನಾವು ಸುಲಭವಾಗಿ ಗುರುತಿಸಬಹುದಾಗಿದೆ. ಇನ್ನು ಉಳಿದ ಸಮಾಸಗಳನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ಇನ್ನು ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.